Hi friends, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ತುಂಬ ಜನರು ಕೇಳ್ತಾ ಇದ್ರಿ ಅಲ್ವಾ, ನಮ್ಮ ಮಕ್ಕಳು ಚೆನ್ನಾಗಿ ತಿನ್ನಲ್ಲ, ಏನಾದರೂ ಒಂದು ಈಸಿ Recipe ತೋರಿಸ್ಕೊಡಿ ಮಕ್ಕಳಿಗೆ ಇಷ್ಟ ಆಗುವಂಥದ್ದು ಅಂತ. ಇನ್ನು ಇವತ್ತಿನ Recipe ಅಂತೂ ಪ್ರತಿ ಮಕ್ಕಳಿಗೂ ಇಷ್ಟ ಆಗತ್ತೆ ಅಂತಾನೆ ಅಂದ್ಕೊಂಡಿದ್ದೀನಿ. ಮಗು ವೆಯ್ಟ್ ಗೇನ್ಗೆ ಮತ್ತು ಡೈಜೆಷನ್ಗೆ ತುಂಬ ಒಳ್ಳೆಯದು. ಹಾಗೆ ನಾವೆಲ್ಲಾದರೂ ಟ್ರಾವೆಲ್ ಮಾಡ್ತಾ ಇರ್ತೀವಿ, ತಿನ್ನಿಸ್ಲಿಕ್ಕೆ ಏನಿಲ್ಲ ಅಂದರೆ ಜಸ್ಟ್ ಇದನ್ನು ಫೈವ್ ಮಿನಿಟ್ಸಲ್ಲೇ ಕುಕ್ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಫಸ್ಟ್ ಇದಕ್ಕೆ ಸ್ವಲ್ಪ ಗೋಡಂಬಿಯನ್ನು ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಐದಾರು ಪೀಸ್ನಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಬೇಕು, ಯಾಕೆಂದರೆ ಮಗುಗೆ ಸ್ವಲ್ಪ ದಪ್ಪ ದಪ್ಪ ಸಿಕ್ಕರೆ ತಿನ್ಲಿಕ್ಕೆ ಕಷ್ಟ ಆಗತ್ತಲ್ವ. ಅದಕ್ಕೆ ನಾನು ಏನು ಮಾಡ್ತೀನಿ ಗೊತ್ತಾ, ಸಣ್ಣದಾಗಿ ಫೈನಾಗಿ ಕಟ್ ಮಾಡ್ತೀನಿ ನಾನು. ಫ್ರೆಂಡ್ಸ್, ನಾವು ಗೋಡಂಬಿ ಹಾಕ್ದಲೇ ಹಾಗೆ ಕೂಡ ಮಾಡ್ಬೋದು, ಬಟ್ ಸ್ವಲ್ಪ ಅದಕ್ಕೆ ನಾವು ನಟ್ಸ್ ಆ್ಯಡ್ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಜೊತೆಗೆ ಇದು ಹೆಲ್ದಿ ಅಲ್ವಾ ಮಕ್ಕಳಿಗೆ, ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದೇ. ಸ್ವಲ್ಪ ಮಕ್ಕಳು ದೊಡ್ಡವರಿದ್ದಾರೆ ಅಂದ್ಕೊಳ್ಳಿ, ಅಂದರೆ ಒಂದೂವರೆ ವರ್ಷ ಮೇಲ್ಪಟ್ಟ ಮಕ್ಕಳಿಗಾದರೆ ಸ್ವಲ್ಪ ದಪ್ಪ ದಪ್ಪ ಇದ್ರೂ ನಡೆಯುತ್ತೆ. ಇಲ್ಲ ನೀವು ಒಂದು ಆರು ತಿಂಗಳು ಏಳು ತಿಂಗಳು ಆ ಏಜಿನ ಮಕ್ಳಿಗೆ ಕೊಡೋದಾಯ್ತು ಅಂದರೆ ಸೊ ಈ ಥರ ಸಣ್ಣದೇ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ನೋಡಿ ಈ ಥರ ಸ್ವಲ್ಪ ತರ್ತರಿಯಾಗಿ ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಸುಮಾರಾಗಿ ಒಂದು ಟೇಬಲ್ ಸ್ಪೂನ್ ಅಷ್ಟಿದೆ. ಈಗ ಒಗ್ಗರಣೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇದಕ್ಕಾಗಿ ನಮಗೆ ರವೆ ಬೇಕು. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ರವೆ ತಗೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಇದು ಬಾಂಬೆ ರವೆ ಅಂತ ಹೇಳಿ ಕರೀತಾರೆ ನೋಡಿ, ಸ್ವಲ್ಪ ಸಣ್ಣ ಇರುತ್ತೆ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ.
ಬನ್ಸಿ ರವೆ ಸ್ವಲ್ಪ ದಪ್ಪ ಇರುತ್ತೆ.
ಮಕ್ಕಳಿಗೆ ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ ನೋಡಿ, ಈ ಥರ ಇರಬೇಕು. ಇದಾದರೆ ಮಕ್ಕಳಿಗೆ ತಿನ್ಲಿಕ್ಕೂ ಈಸಿ ಆಗಿರುತ್ತೆ, ಜೊತೆಗೆ ಡೈಜೆಷನ್ಗೂ ಕೂಡ ಇದು ತುಂಬ ಒಳ್ಳೆಯದು. ಫಸ್ಟ್ ಇದನ್ನ ಒಂದ್ಸಲ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಫಸ್ಟ್ ಈಗ ಸ್ಟವ್ನ ಆನ್ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಬಳಸ್ತಾ ಇದ್ದೀನಿ. ತುಪ್ಪ ಬದಲಿಗೆ ಎಣ್ಣೆ ಕೂಡ ಹಾಕೋಬಹುದು. ಸೊ ಫಸ್ಟು ತುಪ್ಪನ ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಚಿಕ್ಕ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅದು ಕೂಡ ಚಿಕ್ಕ ಸ್ಪೂನಿಂದ ಹಾಕಿದ್ದೀನಿ, ಒಂದೆರಡು ಒಣಗಿದ ಮೆಣಸಿನ್ಕಾಯಿ. ಸೊ ನೀವು ಆರು ತಿಂಗಳು ಮಗು ಕೊಡೋದಾಯಿತು ಅಂದರೆ ಒಣಗಿದ ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಗೋಡಂಬಿನ ನಾವು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿದ್ವಲ್ವ, ಅದನ್ನು ಕೂಡ ಹಾಕ್ಕೊಳ್ಳೋಣ. ಹಾಕಿದ ತಕ್ಷಣವೇ ಮಿಕ್ಸ್ ಮಾಡಿಬಿಡ್ಬೇಕು. ಆಮೇಲೆ ಈಗ ರವೆನ ಹಾಕೊಳ್ಳೋಣ. ಅದಕ್ಕಿಂತ ಮುಂಚೆ ಒಂದು ಚಿಟಿಕೆ ಅರಿಶಿನ ಬೇಕು ಅಂದರೆ ನೀವು ಹಾಕ್ಕೋಬಹುದು, ಬಟ್ ನಾನಿಲ್ಲಿ ಹಾಕಿಲ್ಲ. ಸೊ ಬೇಕು ಅಂದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಈಗ ಫೈನಲ್ ಆಗಿ ರವೆನ ಹಾಕ್ಕೊಳ್ಳೋಣ. ರವೆನ ಹಾಕಿಬಿಟ್ಟು ಲೋ ಫ್ಲೇಮ್ನಲ್ಲಿ ಇದನ್ನು ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡ್ತಾ ಹುರಿಬೇಕು. ಸ್ವಲ್ಪ ಅದು ಬಣ್ಣ ಬದಲಾಗತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ತೀನಿ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೇನು ಬೇಡ ಇದಕ್ಕೆ, ಇಷ್ಟೇ. ನನ್ನ ಮಕ್ಕಳಿಗೆ ಎಷ್ಟು ಇಷ್ಟ ಆಗತ್ತೆ ಅಂದರೆ ಇದು. ನಾನು ನಮ್ಮ ಚಿನ್ನಿ ಮಗು ಇದನ್ನು ಸುಮಾರು ಸಲ ಮಾಡಿ ತಿನ್ನಿಸಿದ್ದೀನಿ ಚಿಕ್ಕ ವಯಸ್ಸಿನಲ್ಲಿ. ಆ್ಯಂಡ್ ಇವಾಗ ಧೀರುಗಂತೂ ಇದು ಫೇವ್ರೆಟ್. ಸೊ ಯಾವಾಗಲೇ ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ತಿಂತಾನೆ. ಸೊ ಯಾಕೆ ನಾನು ಇದನ್ನು ವೀಡಿಯೋ ಮಾಡಬಾರ್ದು ಅಂತ ಅನ್ನಿಸ್ತು, ಯಾಕೆಂದರೆ ಬೇರೆ ಮಕ್ಕಳು ಕೆಲವರು ಊಟನೇ ಮಾಡ್ತಾ ಇರಲ್ಲ ಮಕ್ಕಳು, ಸೊ ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳಿ Recipe ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇನಾಗಿದೆ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸೊ ಈಗ ಸ್ಟೌವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಈ ರವೆ ಇದೆಯಲ್ವಾ, ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗ ಇದನ್ನ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳೋಣ.
ಈ Recipe ಹೊಸ ತಾಯಂದ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಈ ರೀತಿ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಟ್ಟು ನಾವೆಲ್ಲಿ ಟ್ರಾವೆಲ್ ಮಾಡ್ತೀವೋ ಅಲ್ಲಿಗೆ ಇದನ್ನು ತೊಗೊಂಡೋಗ್ಬೋದು. ಸೊ ಮಗು ಹೊರಗಡೆ ಹೋದಾಗ ಅದು ಇದು ತಿನ್ನಲ್ಲ ಅನ್ನೋ ಚಿಂತೆ ಪ್ರತಿ ತಾಯಂದ್ರಿಗೂ ಇರುತ್ತಲ್ವ. ಸೊ ಜಸ್ಟ್ ಈ ಥರ ತೊಗೊಂಡು ಹೋದ್ವಿ ಅಂದರೆ ಸೊ ಮಗುದು ಲಂಚ್ ಆಗಿರ್ಬೋದು, ಡಿನ್ನರ್ ಆಗಿರ್ಬೋದು, ಅಥವಾ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಸೊ ಎಲ್ಲದಕ್ಕೂ ಇದು ವರ್ಕ್ ಆಗುತ್ತೆ. Then ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಪಾತ್ರೆಗೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಈಗ ಸ್ಟವ್ನ ಆನ್ ಮಾಡಿಕೊಂಡು ನೀರನ್ನ ಕುದಿಸ್ಕೊಳ್ಳೋಣ. ಈ ರೀತಿ ನೀರು ಕುದಿಯುವಾಗ ಎರಡು ಸ್ಪೂನಷ್ಟು ಈ ಮಿಕ್ಸನ್ನು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ರೀತಿ ತಿರುಗಿಸ್ತಾ ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಇನ್ನೇನಿದು ರೆಡಿಯಾಗಿದೆ. ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ನೋಡಿ, ತೀರಾನು ಗಟ್ಟಿನೂ ಇರಬಾರ್ದು, ತೆಳುವಾಗೂ ಇರಬಾರ್ದು. ನಾವು ಮಕ್ಕಳಿಗೆ ಉಪ್ಪಿಟ್ಟು ಮಾಡ್ತೀವಲ್ವ, ಸೊ ಇದು ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಸೊ ಈ ಕನ್ಸಿಸ್ಟೆನ್ಸಿ ಇರಬೇಕು, ತಿನ್ಲಿಕ್ಕೆ ಈಸಿ ಆಗಿರುತ್ತೆ. ಈಗ ಇದನ್ನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇದಕ್ಕಿನ್ನೇನು ಹಾಕೋದು ಬೇಡ, ಹಾಗೇ ತಿನ್ನಿಸ್ಬೋದು, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೇ ನಾವು ಇದನ್ನು ಒಂದು ಹತ್ತು ದಿವಸದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲ. ಸೊ ಖಾಲಿ ಆದಂಗೆಲ್ಲ ಫ್ರೆಶ್ಶಾಗಿ ರೆಡಿ ಮಾಡಿಕೊಂಡ್ರೆ ಆಯಿತು. ಇನ್ನು ಇದನ್ನು ಆರು ತಿಂಗಳು ಮಗುವಿಂದ ಹಿಡಿದು ಮೂರು ವರ್ಷದ ಮಕ್ಕಳವರೆಗೂ ಕೊಡ್ಬೋದು, ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಮಕ್ಕಳಿಗೆ ಒಣಮೆಣ್ಸಿನ್ಕಾಯ್ದು ಖಾರ ಇಷ್ಟ ಆಗಲಿಲ್ಲ ಅಂದರೆ ಇದಕ್ಕೆ ಕಾಳು ಮೆಣಸಿನ ಪುಡಿನ ಕೂಡ ಹಾಕಿ ಕೊಡಬಹುದು. ದೀರುಗೆ ತಿನ್ನಿಸ್ಬೇಕಂದ್ರೆ ಚಿನ್ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ಈ ರೀತಿ ಮಧ್ಯಾಹ್ನಕ್ಕಾದರೂ ಅಥವಾ ರಾತ್ರಿಗೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಬೋದು. ಮಕ್ಳಿಗೆ ತುಂಬ ಇಷ್ಟ ಆಗತ್ತೆ. ಕೆಲವು ಮಕ್ಕಳು ಏನು ಕೊಟ್ಟರು ತಿನ್ನೋಕೆ ಇಷ್ಟ ಆಗಲ್ಲ ಅಲ್ವಾ? ಸೊ ಈ ಥರದ್ದು ಒಂದ್ಸಲ ಮಾಡ್ಕೊಳ್ಳಿ. ನೀವು ಎಲ್ಲೇ ಟ್ರಾವೆಲ್ಗೆ ಹೋದಾಗ ಮಕ್ಕಳಿಗೆ ತಿನ್ನಿಸ್ಲಿಕ್ಕೆ ಏನೂ ಇಲ್ಲ ಅಂಥೇಳಿ ಬಿಸ್ಕೆಟು ಮತ್ತು ಇನ್ನೇನೋ ಹೊರಗಡೆದು ತಿನ್ನಿಸೋದಕ್ಕಿಂತ ಸೊ ಇದೆಷ್ಟೋ ವಾಸಿ. ಜೊತೆಗೆ ನಾವು ಹೋದ ಕಡೆ ಎಲ್ಲ ಹೋಟೆಲ್ಗಳಲ್ಲಿ ಕೆಟಲ್ ಅಂತೂ ಇದ್ದೇ ಇರುತ್ತೆ. ಕೆಟಲಲ್ಲಿ ನೀರು ಹಾಕಿಬಿಟ್ಟು ಜಸ್ಟ್ ಇದನ್ನು ಕುದಿಸಿ ಕೊಡೋದು ಅಷ್ಟು ಈಸಿಯಾಗಿರುತ್ತೆ. ನಾನಂತೂ ನಮ್ಮ ಚಿನ್ನಿಮಗೂ ಇದೇ ಮಾಡ್ತಾಯಿದ್ದೆ, ಧೀರುಗೂ ಇದನ್ನೇ ಮಾಡ್ತಾಯಿದ್ದೆ. ಜೊತೆಗೆ ಮಕ್ಕಳಿಗೆ ಡೈಜೆಷನ್ಗೆ ಮತ್ತು ವೆಯ್ಟ್ ಗೇನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಹಾಗೆ ಹಾಗಂತ ಹೇಳಿಬಿಟ್ಟು ದಿನಾಲೂ ಇದನ್ನೇ ತಿನ್ಸೋಕ್ಕೆ ಹೋಗಬೇಡಿ. ಮಕ್ಳಿಗೆ ಬೋರ್ ಆಯಿತು ಅಂದರೆ ಇನ್ನು ತಿನ್ನೋಕ್ಕೆ ಹೋಗೋದಿಲ್ಲ. ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಲ ಎರಡು ಸಲ ನೀವು ಮಾಡಿ ತಿನ್ನಿಸ್ಬೋದು. ಏನಾದರೂ ಎಮರ್ಜೆನ್ಸಿಗೆ ಏನೂ ತಿನ್ನಿಸಿರೋದಿಲ್ಲ ನೋಡಿ, ಅಂಥ ಟೈಮ್ನಲ್ಲಿ ಮಾಡಿ ತಿನ್ನಿಸಿದ್ರೆ ತುಂಬಾ ಒಳ್ಳೆಯದು. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಈ Recipe ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಇದೇ ರೀತಿ ಬೇಬಿ Recipesಗಳು ನಿಮಗೆ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನು ಬೇಕು? ಹ್ಞೂ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಾಯ್.
<laughs>